ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಸೊ ಆದರೂ ನಿಮ್ಗೆ ಹೇಳಬೇಕಲ್ವ, ಹೇಳ್ತೀನಿ. potato cheese ಬಾಲ್ನ ಮಾಡ್ತಾಯಿದ್ದೀನಿ. ಸೊ ಅದು ತುಂಬ ಈಸಿ ಇದೆ, ನೀವು ಮನೇಲಿ ನೀವು ಟ್ರೈ ಮಾಡ್ಬೋದು. ಸೊ ಬನ್ನಿ, ಅದು ಯಾವ ಥರ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿದ್ದೀನಿ ಅಂದರೆ ಆಲೂಗಡ್ಡೆ. ಸೊ ಈ ಆಲೂಗಡ್ಡೆನ ನನಗೆ ಕುದಿಸಿ ಬೇಯಿಸ್ಕೋಬೇಕು. ಸೊ ನೆಕ್ಸ್ಟ್ ಬಂದು ಮೈದಾ ಡಿಪ್ ಮಾಡ್ಕೊಳ್ಳೋಕ್ಕೆ, ಆ್ಯಂಡ್ ಇದು ಕಾರ್ನ್ಫ್ಲೋರ್, ನೆಕ್ಸ್ಟು ಕೊತ್ತಂಬರಿ, ಆಮೇಲೆ ಪೆಪ್ಪರ್ ಪೌಡರ್, ಚೀಸ್ ಅಮೂಲ್ದು ಯೂಸ್ ಮಾಡ್ತಿದ್ದೀನಿ ನಾನು, ಆ್ಯಂಡ್ ಚಿಲ್ಲಿ ಫ್ಲೇಕ್ಸ್, ಆಮೇಲೆ ಬ್ರೆಡ್ ಕ್ರಮ್ಸ್ನ ಯೂಸ್ ಮಾಡಬೇಕು. ಆ್ಯಕ್ಚುಲಿ ಇದನ್ನು ಪೌಡ್ರ್ ಮಾಡ್ಕೋಬೇಕು ಮಿಕ್ಸರಲ್ಲಿ, ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ಇಂಗ್ರೀಡಿಯೆಂಟ್ಸ್ನ ಆಲ್ರೆಡಿ ನೋಡಿದ್ರಲ್ಲ ಏನೇನು ಯೂಸ್ ಮಾಡಬೇಕು ಅಂತ. ಸೊ ಈಗ ಆಲೂಗಡ್ಡೆನ ನಾನು ಕುದಿಸ್ಕೊತಾ ಇದ್ದೀನಿ. ಸೊ ಒಂದು 15 ಮಿನಿಟ್ಸ್ ಇದು ಕುದ್ಮೇಲೆ ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಆಲೂಗಡ್ಡೆ ಕುದಿಯೋವರೆಗೂ ನಾನೀಗ ಬ್ರೆಡ್ ಕ್ರಮ್ಸ್ನ ರೆಡಿ ಮಾಡ್ಕೊತೀನಿ. ಸೊ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ನ ಮಾಡಿಕೊಂಡು ಮಿಕ್ಸರ್ಗೆ ಹಾಕ್ಕೋಬೇಕು. ಆ ಬಾಲ್ನ ಡಿಪ್ ಮಾಡ್ಕೊಳ್ಳೋಕ್ಕೆ ಕಾರ್ನ್ಫ್ಲೋರ್ ಮತ್ತು ಮೈದಾನ ಎರಡೂ ಸೇರಿಸ್ಬಿಟ್ಟು ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊತಿದ್ದೀನಿ ನೀರು ಹಾಕಿ. ಸೊ ಈಗ ಕಾರ್ನ್ಗೆ ಮೈದಾನ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಇದು ಪೇಸ್ಟ್ ಥರ ಆಗಬೇಕು. ಸೊ ಈ ರೀತಿ ಪೇಸ್ಟ್ ಆಗಬೇಕು ನೀಟಾಗಿ, ಯಾವುದೇ ರೀತಿ ಗಂಟು ಇರಬಾರ್ದು. ಸೊ ನೋಡ್ತಿದ್ದೀರಲ್ಲ, ಇದಕ್ಕೆ ನಾನು ಸ್ವಲ್ಪ ಸಾಲ್ಟು ಆ್ಯಂಡ್ ಸ್ವಲ್ಪ ಪೆಪ್ಪರ್ ಪೌಡರ್ನ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೀಸ್ನ ಚಿಕ್ಕ ಚಿಕ್ಕದಾಗಿ ಐಸ್ ಕ್ಯೂಬ್ ಥರ, ಐಸ್ ಕ್ಯೂಬ್ ಹೇಗಿರುತ್ತೋ ಆ ಸೈಜಲ್ಲಿ ಒಂಚೂರು ಕಟ್ ಮಾಡ್ಕೊಳ್ಳೋಣ.
ಸೊ ಈಗ ಆಲೂಗಡ್ಡೆ ಬೆಂದಿದೆ, ಇದನ್ನು ಸಿಪ್ಪೆ ಬಿಡಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೋತೀನಿ. ಸೊ ಇವಾಗ ಇದನ್ನು ಸ್ಮ್ಯಾಶ್ ಮಾಡ್ಕೋತಿದ್ದೀನಿ ನೀಟಾಗಿ. ಸೊ ಇದು ಯಾವ ಬೇರೆದ್ರಿಂದ ಏನಾದರೂ ಮಿಕ್ಸ್ ಮಾಡ್ಕೊಂಡ್ರೆ ಕಲ್ಸ್ಕೊಳ್ಳೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಕೈಯೇ ಸರಿ ಇದಕ್ಕೆ. ಸೊ ಈ ಥರ ಪೇಸ್ಟ್ ಆಗಬೇಕು ನೀಟಾಗಿ. ಸೊ ಇದಕ್ಕಿವಾಗ ಚಿಲ್ಲಿ ಫ್ಲೇಕ್ಸ್ ಹಾಕೋತಿದ್ದೀನಿ. ಸೊ ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಸಾಕನ್ಸುತ್ತೆ ಅಷ್ಟೇ. ನೆಕ್ಸ್ಟ್ ಪೆಪ್ಪರ್ ಪೌಡರ್ ಹಾಕ್ಕೊಡ್ತಿದ್ದೀನಿ ಒಂಚೂರು. ನೆಕ್ಸ್ಟ್ ಕೊತ್ತಂಬರಿ ಹಾಕೋತಿದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ ಈಗ. ಪೊಟ್ಯಾಟೊ ಬಾಲ್ಸ್ನ ಕರ್ಕೊಳ್ಳೋಕ್ಕೆ ಆಯಿಲ್ನ ಹಾಕತ್ತಿದ್ದೀನಿ. ಸೊ ಎಣ್ಣೆ ಕಾದಿದೆ ಇಲ್ಲ ಅಂತ ಚೆಕ್ ಮಾಡೋಕ್ಕೆ ನಾನು ಹಿಂಗೆ ಕೈ ಇಟ್ಟು ನೋಡ್ತೀನಿ, ನೀವು ಹೆಂಗೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನನಗೇನು ಈ ಥರ ಇಟ್ಟಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಓ ಎಣ್ಣೆ ಕಾದಿದೆ ಅಂತ. ಇನ್ನೂ ಕಾದಿಲ್ಲ. ಸೊ ಚೀಸ್ನ ಈ ಥರ ಕಟ್ ಮಾಡಿಕೊಂಡು ಆಲೂಗಡ್ಡೆ ಪೇಸ್ಟ್ನ ಹಿಂಗೆ ತೊಗೊಂಬಿಟ್ಟು ಅಗ್ಲಕ್ಕೆ ಮಾಡಿಕೊಂಡು ಮಧ್ಯಕ್ಕೆ ಚೀಸ್ನ ಇಟ್ಟು ಮುಚ್ಚಬೇಕು. ಸೊ ಚೀಸ್ ಎಲ್ಲೂ ಹಿಂಗೆ ಬಿಟ್ಕೋಬಾರ್ದು, ಬಿಟ್ಕೊಂಡ್ರೆ ಗೊತ್ತಲ್ವ ಕರ್ಗೆ ಹೋಗ್ಬಿಡುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಕವರ್ ಮಾಡ್ಕೊಂಡು ಉಂಡೆ ಮಾಡ್ಕೋಬೇಕು ನಾವು. ಸೊ ನೋಡಿ, ಈ ಥರ ಎಲ್ಲೂ ಕಾಣಿಸ್ತಿಲ್ಲ, ಒಳಗಡೆ ಪೂರ್ತಿ ಮುಚ್ಚಿ ಕರಿಬೇಕು. ಬಾಲ್ಸ್ನ ಮಾಡ್ಕೋಬೇಕು, ಉಂಡೆನ ಮಾಡ್ಕೋಬೇಕು. ಸೊ ಇದು ಚೀಸೆಲ್ಲ ಎಲ್ಲೂ ಕಾಣಬಾರ್ದು, ಎಲ್ಲ ಟೋಟಲ್ ಕವರ್ ಆಗೋ ಥರ ಈ ಥರ ಉಂಡೆ ಮಾಡಿಕೊಂಡು ಈಗ ಮಿಕ್ಸ್ ಮಾಡಿದ್ವಲ್ಲ ಕಾರ್ನ್ಫ್ಲೋರ್ ಮತ್ತು ಮೈದಾ ಪೆಪ್ಪರ್ ಪೌಡ್ರೆಲ್ಲ ಹಾಕಿ, ಸೊ ಈ ಒಂದು ಪೇಸ್ಟಲ್ಲಿ ಬಾಲ್ನ ಡಿಪ್ ಮಾಡಿ ಕ್ರಮ್ಸಲ್ಲಿ ಉಳ್ಳಾಡಿಸಿ ಕರಿಬೇಕು. ಸೊ ಈಗ ಡಿಪ್ ಮಾಡ್ತಿದ್ದೀನಿ.
ಸೊ ಬ್ರೆಡ್ ಕ್ರಮ್ಸಲ್ಲಿ ಈ ಥರ ಉಂಡೆನೆಲ್ಲ ಉಳ್ಳಾಡಿಸಿ ಸೊ ಡೈರೆಕ್ಟಾಗಿ ಎಣ್ಣೆಗೆ ಬಿಡಬೇಕು. ಸೊ ನಾನು ತುಂಬ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ ಸೈಜ್ನ, because ವಿನ್ನುಗೆ ತುಂಬ ಇಷ್ಟ. ಸೊ ಹಾಗಾಗಿ ನೀವು ಬೇಕಿದ್ದರೆ ಚಿಕ್ಕದಾಗಿ ಮಾಡ್ಕೋಬೋದು ಸೈಜ್ನ, ಇಷ್ಟೇ ದೊಡ್ಡದು ಮಾಡ್ಕೋಬೇಕು ಅಂತ ಏನೂ ಇಲ್ಲ. So finally potato cheese ball ready ಆಯಿತು. ಸೊ ಇದನ್ನು ಟೇಸ್ಟ್ ಮಾಡೋಕೆ ಅಮ್ಮ ಕೊಡ್ತಿದ್ದೀನಿ. ಸೊ ಬನ್ನಿ ಹೋಗೋಣ. ಟೇಸ್ಟ್ ಮಾಡೋಕ್ಕೆ ಕೊಡ್ತಿದ್ದೀನಿ, ತೊಳಿಮ್ಮ. ಹೆಂಗಾಗಿದೆ ಅಮ್ಮ?
ಹ್ಞೂ, ಚಲೋ ಆಗೈತಿ. ಮ್ಯಾಲೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಒಳಗೆ ಬಾಲ್ ಚಂದ ಚಲೋ ಆಗೈತಿ. ನೀನು ತಿನ್ನು.
ಏನಾತ್ಲೆ?
ಚೆನ್ನಾಯ್ತಾ?
ಅಂಟಿ ಹೆಂಗೆ ಮಾಡ್ಯಾಳಪ್ಪ? ಸೂಪರ್ ಅನ್.
ಸೂಪರಾ?
ಹ್ಞೂ.
ಹೆಂಗಿದೆ ಟೇಸ್ಟ್?
ಟೇಸ್ಟ್ ಚಲೋ ಆಗೈತಿ. ಟ್ರೈ ಮಾಡ್ಕೊರಿ. ತಮ್ಮ ಬಜೆಟ್ನಾಗ ಪಿಕ್ಚರ್ ಇಟ್ಟಕ್ಕೈತಿ. ನಿಮಗೆ ಹೆಂಗಾಗೈತೆ? ಅಂಟಿಗೆ ಹೆಂಗಾಗೈತೆ? ಸೂಪರ್. ಸಾಸ್ ಅಷ್ಟು ತಿನ್ನ ಅಂತ ನಾವು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ತುಂಬ ಈಸಿ ಆಗಿದೆ ಈ ರೆಸಿಪಿ. ಸೊ ಸಂಜೆ ಹೊತ್ತಿನಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತಂದರೆ ಈಸಿಯಾಗಿ ಮಾಡ್ಕೋಬೋದು ಮನೇಲಿ ನೀವು. ಸೊ ನೀವು ಒಂದ್ಸರಿ ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ ಹೇಗಾಯಿತು ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.